ದೊಡ್ಡದಾಗಿತ್ತಲ್ಲ.
ಮದನ್ ಅನ್ನೋ ಹುಡುಗ ಬೈಕಲ್ಲಿ ಅಪಘಾತಕ್ಕೆ ಈಡಾಗಿರ್ತಾರೆ.
ಹ್ಞೂ, ಹೌದು.
ಆ ಒಂದು ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯತಕ್ಕಂಥ ಆ ವ್ಯಕ್ತಿಗೆ ಬಂದು ಇವತ್ತು ಧೈರ್ಯ ತುಂಬಿ ಧನ ಸಹಾಯವನ್ನು ಮಾಡಿದ್ದಾರೆ.
ಹ್ಞೂ, ಹೌದು ಹೌದು.
ಏನು ಹೇಳ್ತೀರಿ ಅವ್ರಿಗೆ? ಯಾವ ರೀತಿ ಫೀಲ್ ಆಗುತ್ತೆ ನಿಮಗೆ?
ಆ ರಾಮಂಜಿ ಅನ್ನೋರು ಫೋನ್ ಮಾಡಿದ್ರು ನನಗೆ, ಅಣ್ಣ ಈ ಥರ ನನ್ನ ಮಗ ಗಾಡಿಯಲ್ಲಿ ಓಡಿಸ್ತಾ ಇರ್ಬೇಕಂದ್ರೆ ಬಿದ್ದೋಗ್ಬಿಟ್ಟಿದ್ದಾನೆ, ಕಾಲಿಗೆ ತುಂಬ ದೊಡ್ಡ ಮಟ್ಟದಲ್ಲಿ ಏಟಾಗಿದೆ, ಬಂದು ನೋಡಿ ಅಂತ ಅಂದಾಗ ಇಮಿಡಿಯೇಟಾಗಿ ಬಂದು ನೋಡಿದಾಗ ತುಂಬ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿತ್ತು. ತಕ್ಷಣ ನಾನು ನನ್ನ ಕರ್ತವ್ಯ ಏನು, ಪ್ರದೀಪ್ ಈಶ್ವರ್ ಅಭಿಮಾನಿಗಳ ಬಳಗ ರಾಜ್ಯಾಧ್ಯಕ್ಷನಾಗಿ ಅಣ್ಣನಿಗೆ ಇನ್ಫಾರ್ಮ್ ಮಾಡಿದೆ. ಮಾಡಿದ ತಕ್ಷಣ ಹೋಗಿ ಒಂದು ಸಲ ಹೋಗಿ ಏನು ನೋಡ್ಕೊಂಬ ಅಂತ ಹೇಳಿ ಕಳಿಸಿದ್ದಾರೆ, ಧೈರ್ಯ ತುಂಬಿದ್ದಾರೆ. ನಾವು ಇಲ್ಲಿ ಸ್ಥಳೀಯರನ್ನ ನಮ್ಮ ರಾಮಚಂದ್ರಪ್ಪಣ್ಣ ಮಾತಾಡಿ ಡಾಕ್ಟ್ರ್ ಹತ್ರ ಹೇಳಿ ಮಾತಾಡ್ಸಿದ್ದೀವಿ. ಇನ್ನೊಂದು ನಾಳೆನೋ ಇಲ್ಲ ನಾಳಿದ್ದು ಡಾಕ್ಟ್ರು ಡೇಟ್ ಕೊಡ್ತಾರೆ ಯಾವತ್ತು ಆಪ್ರೇಷನ್ ಮಾಡಬೇಕು ಅಂತ. ಅವ್ರು ಯಾವುದೇ ಥರ ಭಯ ಪಡೋವಂಥ ಅವಶ್ಯಕತೆ ಇಲ್ಲ, ಏನೇ ಆದರೂ ನಾವೆಲ್ಲ ಇರ್ತೀವಿ, MLA ಸಾಹೇಬ್ರು ಇರ್ತಾರೆ, ಏನಿದ್ರೂ ಮುಂದೆ ನಿಲ್ತಿ ನಾವು ಅವ್ರಿಗೆ ಸಹಾಯ ಮಾಡಿಕೊಡೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ ನಾವು.
ಈಗ ಮದನ್ ಅನ್ನೋ ಹುಡುಗ ಅವ್ರ ಪರಿಸ್ಥಿತಿ ಯಾವ ರೀತಿ ಇದೆ? ಡಾಕ್ಟರ್ ಏನು ಹೇಳ್ತೀರಿ?
ಪರಿಸ್ಥಿತಿ ಕಾಲು ಎರಡು ಮೂಳೆ ಕಟ್ಟಾಗಿದೆ, ಇಲ್ಲೊಂದು ಮೂಳೆ ಕಟ್ಟಾಗಿದೆ. ಡಾಕ್ಟ್ರು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿದ್ದೀವಿ. ಸಾಹೇಬ್ರಿಗೆ ಒಂದು ಸಲ ಮಾತು ತಲುಪಿಸಿ ಮುಂದಿನ ಕ್ರಮ ಏನು ಮಾಡಬೇಕು ಅಂತ ವಿಚಾರ ತಿಳ್ಕೊಂಡು ಹೇಳ್ತೀವಿ ಸರ್.
ಮದನ್ ಅನ್ನೋ ಹುಡುಗ ಮತ್ತು ಅವ್ರ ತಂದೆಗೆ ಯಾವ ರೀತಿ ಆತ್ಮಸ್ಥೈರ್ಯ ತುಂಬ್ತೀರಿ ನೀವು? ಏನು ಹೇಳ್ತೀರಿ?
ಸರ್ ಎಲ್ಲ ಥರ ಸರ್, ಇದೇನು ಪ್ರದೀಪಣ್ಣನಿಗೆ ಇಲ್ಲ ಅವರ ಅಭಿಮಾನಿಗಳಿಗಿದೇನು ಹೊಸದೇನಲ್ಲ ಇದು. ಸುಮಾರು ಕಡೆ ಈ ಥರ ಆಗಿದ್ದಾಗ ಎಷ್ಟೋ ಕಡೆ ಹೋಗಿದೆ, ಕೆಲವೊಂದು ಬೆಳಕಿಗೆ ಬಂದಿರುತ್ತೆ, ಕೆಲವೊಂದು ಬೆಳಕಿಗೆ ಬಂದಿರಲ್ಲ. ಬಟ್ ಈತನು ತುಂಬ ನಮಗೆ ಇಲ್ಲಿ ಲೋಕಲಲ್ಲಿ ತುಂಬ ಓಡಾಡಿದ್ದಾನೆ, ತುಂಬ ಕೆಲಸ ಮಾಡಿದ್ದಾರೆ ಈ ಮನುಷ್ಯ. ನಾನು ನೋಡಿಕೊಂಡೇ ಬಂದಿದ್ದೀನಿ. ಆದ್ದರಿಂದ ನಾನೇ ಪರ್ಸ್ನಲಾಗಿ ಅಣ್ಣನ ಹತ್ರ ಮಾತಾಡಿದ ತಕ್ಷಣ ಹೋಗಿ ನೋಡ್ಕೊಂಡು ಬಾ ಅಂತ ಹೇಳಿ ಅವ್ರ ಕೈಯಲ್ಲಿ ಏನೋ ಒಂದು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೇ ಆದ್ರೂ ಇದ್ಯಾವುದು ಅವ್ರ ವಿಚಾರಕ್ಕೆ ಅವ್ರ ಲೆಕ್ಕಕ್ಕೆ ಇದೇನು ದೊಡ್ಡ ವಿಷಯ ಇಲ್ಲ. ಮುಂದಿನ ದಿನಗಳಲ್ಲಿ ಅವ್ರು 100% ಮಾಡಿಕೊಡ್ತಾರೆ ಸರ್.
ನಮ್ಮ ಹೆಸರು ರಾಮಾಂಜಿ ಅಂತ, ನನ್ನ ಮಗ ಮದನ್ ಕುಮಾರ್ ಅಂತ. ಗಾಡಿಯಲ್ಲಿ ಬೈಕಲ್ಲಿ ಬಿದ್ದುಬಿಟ್ಟಿತ್ತು. ನಂದಾ ಸರ್ಗೆ ನಾನು ಫೋನ್ ಮಾಡಿದೆ, ಈ ಥರ ಆಗಿದೆ ಅಂತ. ನಂದಾ ಸರು MLA ಸರ್ಗೆ ಹೇಳ್ಬಿಟ್ಟು MLA sir ಕಡೆಯಿಂದ ಸ್ವಲ್ಪ ಸಹಾಯಧನ ಮಾಡಿದ್ದಾರೆ. ಚೆನ್ನಾಗಿರ್ಬೇಕು ಸರ್ ಅವರು. ನಂದಾ ಸರ್ ಚೆನ್ನಾಗಿರ್ಬೇಕು, MLA ಸಾಹೇಬರು ಚೆನ್ನಾಗಿರ್ಬೇಕು.
ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರ ಒಂದು ಬಳಗ ಅಂತ ಮಾಡ್ಕೊಂಡಿದ್ದಾರೆ ನಂದಕುಮಾರ್ ಅವರು. ಆ ಬಳಗದಿಂದ ನಮ್ಮ ರಾಮಾಂಜಿಯವರು ಮಗನಾದಂಥ ಮದನ್ ಕುಮಾರ್ ಅನ್ನೋವರು ಕೆಲಸಕ್ಕೆ ಅಂತ ಬಾಗೇಪಲ್ಲಿ ಕಡೆ ಹೋಗ್ತಾ ಇದ್ದರೆ ಗಾಡಿ ಸ್ಕಿಡ್ ಆಗಿ ಬಿದ್ದು ದೊಡ್ಡ ಅಪಘಾತನೇ ಆಗಿದೆ. ಆ ಅಪಘಾತ ನಾವು ಚಿಕ್ಕದು ಅಂತೇಳ್ಬಿಟ್ಟು ನಾವು ನಮ್ಮ MLA ಪ್ರದೀಪ್ ಈಶ್ವರ್ ಹತ್ರ ತಿಳಿಸಿದ್ವಿ. ಅದು ದೊಡ್ಡ ಅಪಘಾತ ಆಗಿದೆ. ಅದರಿಂದ ನಮ್ಮ ನಂದಕುಮಾರ್ ಅವರಿಂದ ಒಂದು ಕಿರುಕಾಣಿಕೆ ನಮ್ಮ ಇವರು ಪ್ರದೀಪ್ ಈಶ್ವರ್ ಅವರು ಕೊಟ್ಟು ಅವ್ರು ನೋಡ್ಕೊಂಡು ಬನ್ನಿ, ಆಮೇಲೆ ಮುಂದಿನ ಕ್ರಮ ನಾನು ಏನು ಬೇಕೋ ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಏನು ದೊಡ್ಡ ಅಪಘಾತ ಆಗಿದೆಯೋ ಆ ಅಪಘಾತಕ್ಕೆ ನಾವು ಶಾಸಕರ ಹತ್ರ ತಿಳಿಸ್ತೀವಿ. ಅವರೆಲ್ಲ ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾರೆ. ಇಲ್ಲ ಬೇರೆ ಹಾಸ್ಪಿಟ್ಲಿಗೆ ಏನಾದ್ರು ರೆಫರ್ ಮಾಡಬೇಕಾಗಿದ್ರು ನಾನು ಮಾಡ್ತೀನಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ.